ಕೆಲವೊಬ್ಬರಿಗೆ ಅಜೀರ್ಣತೆಯ ಸಮಸ್ಯೆ, ಈ ಚಕ್ರ ಧ್ಯಾನದಲ್ಲಿ ಕೂಡ ಇದನ್ನು ಈ ಥರ ತೋರಿಸ್ತೀನಿ. ಆದರೆ ಮಾಡುವ ಮತ್ತು ಹಾಗೆ ಕೆಲವೊಬ್ಬರಲ್ಲಿ ಉಷ್ಣಾಂಶ ಕೊರತೆ ಇರುತ್ತೆ. ಓ ನಮಸ್ಕಾರ ಆತ್ಮೀಯರೇ, ಹಂಸ ಯೋಗದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಇಂದಿನ ವಿಷಯ, ಕೆಲವೊಬ್ಬರಿಗೆ ಅಜೀರ್ಣತೆಯ ಸಮಸ್ಯೆ, ಏಕಾಗ್ರತೆಯ ಕೊರತೆ, ಮನಸ್ಸಿನ ಒತ್ತಡಗಳು. ವಿಶೇಷವಾಗಿ ಈ ಚಕ್ರ ಧ್ಯಾನದಲ್ಲಿ ಕೂಡ ಇದನ್ನು ಈ ಬಳಸಬಹುದು. ಹಾಗೆ ಮಂತ್ರ ಜಪದಲ್ಲಿ ಕೂಡ ಈ ಮುದ್ರೆಯನ್ನು ಬಳಸಬಹುದು. ಉತ್ತಮವಾದಂಥ ಲಾಭದಾಯಕ ನಿಮಗೆ ಸಿಗುವಂಥದ್ದು. ಇಂತಹ ಅನೇಕ ಒತ್ತಡಗಳಿಗೆ ಸುಲಭವಾಗಿರುವಂಥ ಇಂದಿನ ಮುದ್ರೆ. ಆ ಮುದ್ರೆ ಯಾವುದಪ್ಪ ಅಂತ ಅನುಕೂಲಕರವಾಗಿರುವುದು ಅಂತ ಮುದ್ರೆ ಅಂತ ಯೋಚನೆ ಮಾಡ್ತೀರಲ್ವ? ಹಾಂ, ಈಗ ಬನ್ನಿ ಆ ಮುದ್ರೆ ಹೆಸರು ತಿಳಿಯೋಣ ಮೊದಲಿಗೆ. ಆ ನಂತರ ಆ ಮುದ್ರೆ ಮಾಡುವಂಥದ್ದು ಹೇಗೆ, ಅದರ ಲಾಭಗಳು ಹೇಗೆ ಅನ್ನುವಂಥದ್ದು ಒಂದೊಂದಾಗಿ ಕುಲಂಕುಷವಾಗಿ ತಿಳಿಯೋಣ. ಮೊದಲಿಗೆ ಈ ಮುದ್ರೆ ಹೆಸರು adomuka mudra ಅಂಥೇಳಿ. ಅಧೋಮುಖ ಅಂದರೆ ಕೆಳಮುಖವಾಗಿ ಇರುವಂಥದ್ದು, ಕೆಳಮುಖವಾಗಿ ನೋಡುವಂಥದ್ದು. ಈ ರೀತಿಯಾದ ಕೆಲವೊಂದು ಡೈರೆಕ್ಷನ್ನಲ್ಲಿ ಬದಲಾವಣೆ ಇರುತ್ತೆ. ಕೆಲವೊಂದು ಊರ್ಧ್ವ ಆಗಿದ್ದರೆ ಕೆಲವೊಂದು ಅಧೋಮುಖವಾಗಿರುತ್ತವೆ, ಕೆಲವೊಂದು ಸ್ಟ್ರೈಟ್ ಇರ್ತವೆ. ಈಗ ಅನೇಕ ರೀತಿಯಾದ ಮುದ್ರೆಗಳು ಇರುವಂಥದ್ದು. ಈಗಾಗಲೇ ಎಷ್ಟೋ ಮುದ್ರೆಗಳನ್ನು ನಾನು ನಿಮಗಾಗಿ ಹೇಳಿಕೊಟ್ಟಿರುವಂಥದ್ದು, ನೀವು ಅದನ್ನು ಕೂಡ ಸ್ವೀಕರಿಸಿದ್ದೀರಿ, ಸಂತೋಷ.
ಹಲೋ, ನಮಸ್ತೆ. ನಾನು ಸತೀಶ್ ಅಂತ ಹೇಳಿ ಹಂಸ ಫೌಂಡೇಶನಿಗೆ ಧ್ಯಾನದ ಕ್ಲಾಸಿಗೆ ಸೇರಿಕೊಂಡಿದ್ದೆ. ಸ್ಟಾರ್ಟಿಂಗ್ ಬರುವಾಗ ನನಗೂ ಐದು ದಿವಸ ಕ್ಲಾಸು ಹತ್ತು ದಿವಸ ನಡೆಯುತ್ತೆ, ಏನು ಕಲಿಬೋದು ಅನ್ನೋದೆಲ್ಲ ಡೌಟ್ ಇತ್ತು. ಇಲ್ಲಿ ಬಂದಾದಮೇಲೆ ಡೇ ಬೈ ಡೇ ಎಲ್ಲ ಅಭ್ಯಾಸನ ಮಾಡಿ ಆಯಿತು. ಒಂದು ಧ್ಯಾನ, ಮುದ್ರೆ, ಆಮೇಲೆ ಪ್ರಾಣಾಯಾಮ, ಆಮೇಲೆ ಯೋಗ ನಿದ್ರೆ ಪ್ರತಿಯೊಂದನ್ನು ಹೇಳ್ಕೊಟ್ರು. ಗುರುಗಳು ಅವರೊಂದು ಲೈಬ್ರರಿ ಇದ್ದಂಗೆ, ನೀವು ಏನು ಯಾವ ವಿಚಾರನಾದರೂ ಕೇಳಿ ಎಲ್ಲದೂ ಅವ್ರಿಗೆ ಗೊತ್ತಿದೆ. ಇನ್ನೊಂದು ನುರಿತರು, ಅನುಭವ ಚೆನ್ನಾಗಿರೋದ್ರಿಂದ ಅವ್ರು ಹೇಳೋದು ಮನಸ್ಸಿಗೆ ಕ್ಲೀನಾಗಿ ಹೋಗುತ್ತೆ. ನಾವು ಧ್ಯಾನಕ್ಕೆ ಏನು ಸೇರ್ಕೊಂಡಿರ್ತೀವೋ, ಉದ್ದೇಶ ಏನಿದೆಯೋ ಅದು ಕಂಪ್ಲೀಟಾಗಿ ನಮ್ಮದು ಅಚೀವ್ ಆಗುತ್ತೆ. ತುಂಬ ಚೆನ್ನಾಗಿದೆ. ಎಲ್ಲರೂ ಒಮ್ಮೆ ಸೇರಿ ಕಲ್ತ್ಕೊಳ್ಳಿ, ನಮ್ಮ ಜೀವನಕ್ಕೆ ಅಳವಡಿಸ್ಕೊಳ್ಳಿ ಅಂತ ಹೇಳಿ.
ಈ ಈಗ ಆ ಮುದ್ರೆಯನ್ನು ಯಾವ ರೀತಿ ಮಾಡಬೇಕಂತ ನೋಡೋಣವೇ ಬನ್ನಿ. ಹಾಗಾದರೆ ಈ ಮುದ್ರೆ ಸರಳವಾಗಿ, ಅತ್ಯಂತ ಸರಳ, ಸುಲಭ.
ಈ ಎರಡು ಕೈನ ಈ ರೀತಿ ತಂದು ಈ ಹೆಬ್ಬೆಟ್ಟನ್ನ ಟಚ್ ಮಾಡು ಮಾಡಬೇಕಾದ್ರೆ ನಿಮಗೆ ಈ ಥರ ತೋರಿಸ್ತೀನಿ. ಆದರೆ ಮಾಡುವಂಥ ವಿಧಾನ ಈ ರೀತಿ ಇರುತ್ತೆ. ಎದೆಯ ಪಕ್ಕಕ್ಕೆ ಈ ರೀತಿ ಇಟ್ಟು ಈ ಮುದ್ರೆಯನ್ನು ಆಚರಿಸಬೇಕು. ನೋಡಿ ಎಷ್ಟಿದೆ ಈ ಕೈನ ತರುವಂಥದ್ದು, ಹೀಗೆ ಜೋಡಿಸುವಂಥದ್ದು, ಈ ರೀತಿ ತರುವಂಥದ್ದು, ಎರಡು ರೀತಿ ತೋರಿಸಿದ್ದೀನಿ. ಹಿಡಿಯುವಂಥದ್ದು ಮಾತ್ರ ಈ ಕೈ ಬೆರಳುಗಳು ಮಾತ್ರ ಕೆಳಮುಖವಾಗಿ ಇರಬೇಕು. ಹಿಂದೆ ಹೆಬ್ಬೆರಳು ಈ ರೀತಿ ಒಂದಕ್ಕೊಂದು ಟಚ್ ಆಗಿರಬೇಕು ಈ ರೀತಿ. ಮತ್ತೆ ನಾನು ಈ ಥರ ತೋರಿಸಿದ ನಂತರ ಇರುತ್ತೆ ಇಡೀ ಈ ರೀತಿ ಹಿಡಿಯುವಂಥದ್ದು ತಪ್ಪು, ಕೆಳಮುಖವಾಗಿ ಇರಬೇಕು. ನಿಮ್ಮ ಡೈರೆಕ್ಷನ್ ಬೇ ಈ ರೀತಿ ಇರಬೇಕು. ನಿಮ್ಮ ಭುಜಗಳ ಸಹ ಇದೇ ನೇರಕ್ಕೆ ಇರಬೇಕು. ಕೆಲವರು ಹೀಗೆಲ್ಲ ಮಾಡಿದ್ರೆ ಹಾಗೆಲ್ಲ ಮಾಡಬಾರ್ದು. ಈ ಪೊಸಿಷನ್ ಎದೆಯ ನೇರಕ್ಕೆ ಇರಬೇಕು ಈ ಅಧೋಮುಖ ಮುದ್ರೆ. ಈಗ ಮುದ್ರೆಯನ್ನು ನೋಡಿದ್ದಾಯಿತು. ಈಗ ಮುದ್ರೆಯ ಲಾಭಗಳನ್ನು ನಾವು ನೋಡುವುದಾದರೆ, ಇದು ಮೂಲಾಧಾರ ಚಕ್ರವನ್ನು ಉತ್ತೇಜನಪೂರ್ವಕವಾಗಿ ಕಾರ್ಯನಿರ್ವಹಿಸುವುದಕ್ಕೆ ತುಂಬ ಸಹಕಾರಿಯಾಗುತ್ತೆ. ಅಲ್ಲೆಲ್ಲ ಮೂಲಾಧಾರ ಚಕ್ರದಿಂದ ವೈಫಲ್ಯದಿಂದ ಉಂಟಾಗುವಂಥ ದೋಷಗಳು ಮಲಬದ್ಧತೆ, ಮೂಲವ್ಯಾಧಿ, ಅತಿಯಾದ ಉಷ್ಣಾಂಶ, ಮತ್ತು ಹಾಗೆ ಕೆಲವೊಬ್ಬರಲ್ಲಿ ಉಷ್ಣಾಂಶ ಕೊರತೆ ಇರುತ್ತೆ. ಇಂತಹ ದೋಷಗಳನ್ನು ಸರಾಗವಾಗಿ ನಡೆಸುವುದಕ್ಕೆ ಸಹಾಯ ಮಾಡುತ್ತೆ. ಅಧೋಮುಖ ಅಂತಂದರೆ ಕೆಳಮುಖವಾಗಿ, ಅಂದರೆ ಅಪಾನವಾಯು ಎನ್ನುವಂಥದ್ದು ಅಧೋಮುಖವಾಗಿ ಹೋಗಬೇಕು, ಅದು ಸರಾಗವಾಗಿ ಹೋಗುವುದಕ್ಕೆ ನಿಮಗೆ ಸಹಾಯ ಮಾಡುತ್ತೆ. ಇದು ಮೊದಲನೆಯದಾಗಿ. ಎರಡನೆಯದು, ಇದು ಮನಸ್ಸಿನ ನಿಚ್ಚಳತೆ, ಅಂದರೆ ಫೋಕಸ್ ಮಾಡುವಂಥದ್ದಕ್ಕೆ ನಿಮಗೆ ತುಂಬ ಸಹಾಯ ಮಾಡುತ್ತೆ. ಯಾವುದಾದ್ರೂ ಒಂದು ಕೆಲಸ ಮಾಡಬೇಕಾದ್ರೆ ಅದನ್ನು ಅಚ್ಚುಕಟ್ಟಾಗಿ ಮಾಡಿ ಮುಗಿಸುವಂಥ ಸ್ಥಿತಿಗೆ ನಿಮ್ಮನ್ನು ಕೊಂಡೊಯ್ಯುತ್ತೆ ಈ ಮುದ್ರೆ. ಹಾಗೆ ಮೂರನೆಯದಾಗಿ, ನೀವು ಸೇವಿಸಿದಂಥ ಆಹಾರ ಸರಿಯಾದ ರೀತಿಯಲ್ಲಿ ಪಚನ ಆಗುವುದಕ್ಕೆ ಉತ್ತಮದ ರೀತಿಯಲ್ಲಿ ಉತ್ತಮವಾಗಿ ನಿಮಗೆ ಸಹಾಯ ಮಾಡುವಂಥದ್ದು. ಹಾಗೆ ವಾಯುವಿನ ದೋಷಗಳು ಕೂಡ ನಿಮಗೆ ಸಂಪೂರ್ಣವಾಗಿ ನಿವಾರಣೆ ಮಾಡುತ್ತೆ. ಹೀಗೆ ಮತ್ತು ಹಾಗೆ ಈ ವಿಶೇಷವಾಗಿ ಈ ಮಂತ್ರವನ್ನು ಜಪ ಮಾಡುವಂಥವರು, ಉಪನಯನ ಮತ್ತು ದೀಕ್ಷೆ ಆದಂಥವರಿಗೆ ಇದು ಉತ್ತಮವಾದಂಥ, ಈ ಸಾಧನಕಾರರಿಗೆ ಉತ್ತಮವಾದಂಥ ಈ ಮುದ್ರಾ ಅಂತ ಹೇಳ್ಬೋದು. ಈ ರೀತಿ ಹಿಡಿದು ನಿಮಗೆ ಗಾಯತ್ರಿ ಮಂತ್ರ ಉಪದೇಶ ನಿಮಗೇನಾದರೂ ಆಗಿದ್ದರೆ ಅಂಥವರು ಈ ಮುದ್ರೆಯನ್ನು ಹಿಡಿದು ಮಾನಸಿಕವಾಗಿ ಜಪ ಮಾಡುವುದರಿಂದ ನಿಮ್ಮ ಕೋರಿಕೆಗಳು ಏನಾದರೂ ಇದ್ದರೆ ಅದು ಬೇಗ ನೆರವೇರುತ್ತೆ ಅನ್ನುವಂಥದ್ದು ಒಂದು ಪ್ರತೀತಿ ಇದೆ. ಪ್ರಯತ್ನಪೂರ್ವಕವಾಗಿ ಇದನ್ನು ಅಭ್ಯಾಸ ಮಾಡಿದಾಗ ಎಷ್ಟು ದಿನ ಮಾಡಬೇಕು, ಎಷ್ಟು ದಿನದಲ್ಲಿ ಇದು ಲಾಭ ಆಗುತ್ತೆ ಅಂತ ಕೆಲವರು ಕೇಳ್ತಾರೆ. ಅದನ್ನು ಎಂದೂ ಯಾರೂ ಕೂಡ ಕೇಳಬಾರ್ದು. ಯಾಕಂತಂದರೆ ಇದು ಕೆಲವೊಬ್ಬರ ಮನಸ್ಥಿತಿಯ ಮೇಲೆ ಇದು ನಿರ್ಧಾರವಾಗಿರುತ್ತೆ.
ನಿಮ್ಮ ಮನಸ್ಸಿನಲ್ಲಿ ಏಕಾಗ್ರತೆ ಹೆಚ್ಚು ಇದ್ದಾಗ, ನಂಬಿಕೆ ಹೆಚ್ಚು ಇದ್ದಾಗ ಬೇಗ ನೆರವೇರಬಹುದು. ಆ ನೀವು ಹಾಕಿರುವಂಥ ಬೀಜ ಯಾವ ರೀತಿ ಇದೆ ಆ ರೀತಿಯಾಗಿ ನಿಮಗೆ ಫಲ ಬೇಗ ಬೇಗ ಬರುವಂಥದ್ದು. ಒಟ್ಟಿನಲ್ಲಿ ನಂಬಿಕೆ ಎನ್ನುವಂಥದ್ದು ಮಹಾ ದೊಡ್ಡ ಔಷಧಿಯನ್ನು ನೀವು ಇಟ್ಕೋಬೇಕು ಮೊದಲಿಗೆ. ಹಾಗೆ ಮನಸ್ಸಿನ ತಳಬಳಗಳು, ಗೊಂದಲಗಳನ್ನು ಸಹ ಇದು ಸಂಪೂರ್ಣವಾಗಿ ನಿವಾರಣೆ ಮಾಡುತ್ತೆ. ಈಗ ವಯಸ್ಸು ಆಗಿರುವಂಥವರು ಇರ್ತಾರೆ, ಅಗ್ನಿ ಎನ್ನುವಂಥದ್ದು ಅವರ ದೇಹದಲ್ಲಿ ತುಂಬ ಕಮ್ಮಿ ಇರುತ್ತೆ. ಅಂಥವರಿಗೆ ಇದು ಸುಲಭವಾದ ರೀತಿಯಲ್ಲಿ ಕೆಲಸ ಮಾಡುತ್ತೆ. ದಿನನಿತ್ಯ ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಈ ರೀತಿ ಕುಳಿತು ಮಾಡುವಂಥದ್ದು. ಮತ್ತು ಹಾಗೆ ಏಕಾಗ್ರತೆಗೆ ಉತ್ತಮವಾದಂಥ ಈ ಮುದ್ರೆ ಜಪ ಮಾಡುವಂಥವರಿಗೆ, ಧ್ಯಾನ ಮಾಡುವಂಥವರಿಗೆ ಅತ್ಯಂತ ಸೂಕ್ತವಾಗಿ ನಿಮ್ಮನ್ನು ಏಕಾಗ್ರ ಚಿತ್ತದಲ್ಲಿ ಮನಸ್ಸನ್ನು ಶಾಂತಗೊಳಿಸಿ ಆಧ್ಯಾತ್ಮಿಕ ವಿಚಾರಗಳಲ್ಲಿ ನಿಮ್ಮನ್ನು ದಿನೇ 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 ಮೇಲಕ್ಕೆ ಕರೆದುಕೊಂಡು ಹೋಗುವಂಥ ಈ ಮುದ್ರೆ. ಕೆಲವೊಬ್ಬರಿಗೆ ಗಾಯತ್ರಿ ಮಂತ್ರ ದೀಕ್ಷೆ ಆಗಿರುವುದಿಲ್ಲ, ಉಪನಯನ ಕೂಡ ಆಗಿರುವುದಿಲ್ಲ. ಅಂಥವರು ಓಂಕಾರವನ್ನು ಜಪ ಮಾಡಬಹುದು. ಇಲ್ಲದೇ ಇದ್ದರೆ ನಿಮಗೆ ಇಷ್ಟ ಇರುವಂಥ ಯಾವುದಾದರೂ ದೇವರ ನಾಮವನ್ನು ನೀವು ಜಪ ಮಾಡಬಹುದು. ಉದಾಹರಣೆಗೆ ಓಂ ನಮಃ ಶಿವಾಯ, ಓಂ ನಮೋ ನಾರಾಯಣಾಯ, ಓಂ ಗಂ ಗಣಪತಯೇ ನಮಃ, ಈ ರೀತಿ ಓಂ ನಮೋ ಮಹಾಲಕ್ಷ್ಮೀ ನಮಃ, ಇನ್ನೂ ಅನೇಕ ದೇವರ ನಾಮಗಳಿದೆ. ಅದು ನಿಮಗೆ ಯಾವುದು ಇಷ್ಟ ಇದೆ, ನೀವು ಯಾವ ದೇವರನ್ನು ನೀವು ನಂಬಿದ್ದೀರಿ, ನಿಮ್ಮ ಕುಲ ದೇವರಿರಬಹುದು, ನಿಮ್ಮ ಮನೆ ದೇವರಿರಬಹುದು, ಅಂತಹ ನಾಮಗಳನ್ನು ನೀವು ಜಪ ಮಾಡುವುದರಿಂದ ಏನು ಹಾನಿಕಾರಕ ಇಲ್ಲ, ಏನು ತೊಂದರೆ ಇಲ್ಲ. ಗಾಯತ್ರಿ ಮಂತ್ರ ಮಾತ್ರ ಯಾರಿಗೆ ದೀಕ್ಷೆ ಆಗಿದೆ ಅವರು ಮಾತ್ರ ಈ ಜಪ ಮಾಡಿ, ಮಿಕ್ಕಿದವರು ಮಾಡುವಂಥದ್ದು ಬೇಡ. ಅನ್ಯ ನಾಮಗಳಿದೆ, ಅದನ್ನು ಜಪ ಮಾಡಿಕೊಳ್ಳಿ. ಈ ರೀತಿಯಾದ ಲಾಭಗಳು ನಿಮಗೆ ತನ್ನಷ್ಟಿಗೆ ತಾನೇ ಸಿಗ್ತಾ ಹೋಗುತ್ತೆ. ನೀವು ಮಾಡುವಂಥದ್ದು ನೀವು ಮಾಡ್ತಾ ಹೋಗಬೇಕು, ಅದರ ಲಾಭ ತನ್ನಷ್ಟಿಗೆ ತಾನೇ ಬರ್ತಾ ಇರುತ್ತೆ. ಇಷ್ಟು ಮಾಡ್ತೀರಲ್ವ? ಮುಂದಿನ ಸಂಚಿಕೆಯಲ್ಲಿ ಮತ್ತೊಮ್ಮೆ ಸಿಗೋಣವೇ. ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷವಾಗಿರಿ. ಸಂತೋಷಕ್ಕೆ ಯಾವುದೇ ಕಾರಣಕ್ಕೂ ಧಕ್ಕೆ ಮಾಡದೆ ನಗ್ನಗ್ತಾ ಇರಿ. ಲೋಕ ಸಮಸ್ತ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.
ವೀಕ್ಷಕರ ಗಮನಕ್ಕೆ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ವ್ಯಕ್ತಪಡಿಸಬಹುದು. ಹಾಗೂ ನಿಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡಬೇಕು ಎಂದು ಅನಿಸಿದಾಗ ನಮ್ಮನ್ನು ಇಮೇಲ್ ಮುಖಾಂತರ ಸಂಪರ್ಕಿಸಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.